रघुपति राघव राजा राम, पतित पावन सीताराम। सीताराम सीताराम, भज प्यारे मन सीताराम। रघुपति राघव राजा राम, पतित पावन सीताराम। हाथों से करो घर का काम, मुख से बोलो सीताराम। रघुपति राघव राजा राम, पतित पावन सीताराम। कौशल्या का भला राम, दशरथ जी का प्यारा राम। रघुपति राघव राजा राम, पतित पावन सीताराम। बंसी वाला हे घनश्याम, धनुष्यधारी सीताराम। रघुपति राघव राजा राम, पतित पावन सीताराम।
राघव राजा राम पतित
ಜೈ ಶ್ರೀರಾಮಚಂದ್ರ ಮೂರ್ತಿಗೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಮ್ಮ ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿ ಅವರು ಇವತ್ತು ನಮ್ಮ ಭಾರತ ದೇಶದಲ್ಲಿ ಗರ್ವ ಪಡುವಂತ ಒಂದು ವಿಚಾರ ಏನಂದ್ರೆ, ಅಯೋಧ್ಯೆ ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆ ಒಂದು ರಾಮರ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಇಡೀ ನಮ್ಮ ಭಾರತ ದೇಶನೇ ಒಂದು ಹಬ್ಬದ ತರ ಆಚರಣೆ ಮಾಡ್ತಾ ಇದೆ. ಆ ಹಬ್ಬನ ನಮ್ಮ ಗುಜ್ಜನಹಳ್ಳಿ ಗ್ರಾಮದಲ್ಲಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ, ಗ್ರಾಮಸ್ಥರು, ಯುವಕರು, ಯುವ ಮುಖಂಡರುಗಳು, ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ನಾವು ಸಂತೋಷ ಪಡುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಗುಜ್ಜನಹಳ್ಳಿ ಗ್ರಾಮದಲ್ಲಿ. ಇದಕ್ಕೆ ತುಂಬಾ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಯುವಕರು, ನಮ್ಮ ಗ್ರಾಮಸ್ಥರು ಎಲ್ಲಾ ರೀತಿಯ ಸಹಕಾರ ನೋಡಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ವಿಚಾರನ ನಾವು ಗರ್ವ ಪಡುವಂತ ವಿಚಾರನೇ. ಈ ತರ ಎಲ್ಲಾ ಕಾರ್ಯಕ್ರಮಗಳನ್ನು ನಮ್ಮ ಗುಜ್ಜನಹಳ್ಳಿ ಗ್ರಾಮದಲ್ಲಿ ಮಾಡಬೇಕು ಅಂತ ನಾನು ಎಲ್ಲಾ ಯುವಕರಲ್ಲಿ, ಗ್ರಾಮಸ್ಥರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮಚಂದ್ರ ಮೂರ್ತಿಗೆ, ಜೈ ಶ್ರೀರಾಮಚಂದ್ರ ಮೂರ್ತಿಗೆ. ನಿನ್ನೆಯಿಂದ ಯುವಕರು ಈ ಸೆಟ್ಟೆಲ್ಲ ಹಾಕಿ, ರಾಮರ ಸೆಟ್ಟೆಲ್ಲ ಹಾಕಿ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಬೆಳಿಗ್ಗೆ ಅಭಿಷೇಕ, ಮಧ್ಯಾಹ್ನ ಮೆರವಣಿಗೆ ಅಂತ ಹಮ್ಮಿಕೊಂಡಿದ್ದೀವಿ. ಈ ದಿನ ಎಲ್ಲ ಗ್ರಾಮಸ್ಥರು, ಹಿರಿಯರು, ಕಿರಿಯರು, ನಮ್ಮ ವಿನಾಯಕ ಗೆಳೆಯದ ಮುಖಂಡರುಗಳು ಎಲ್ಲರೂ ಅದ್ದೂರಿಯಾಗಿ ಎಲ್ಲರೂ ಒಂದೇ ಅಂತ ನಿಂತ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇನ್ನು ಸಂಜೆ ತನಕ ಪೂಜೆಗಳು, ಇನ್ನು ಗ್ರಾಮಸ್ಥರೆಲ್ಲ ಬರ್ತಾ ಇದ್ದಾರೆ, ಎಲ್ಲ ಪೂಜೆಗಳು, ಪ್ರಸಾದ ವಿನಿಯೋಗ, ಪ್ರಸಾದ ಇದೆ. ಅದೇ ರೀತಿ ಸಂಜೆ ಪಲ್ಲಕ್ಕಿ ಇದೆ, ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ದಿನ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಗರ್ವ ಪಡುವಂತ ಒಂದು ವಿಚಾರ. ಯಾಕಂದ್ರೆ ನಾವೆಲ್ಲರೂ ಈ ದಿನಾನ ಹಬ್ಬದ ತರ ಆಚರಣೆ ಮಾಡಬೇಕು ಅಂತ ನಮ್ಮ ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿಜಿ ಅವರು ಒಂದು ಭಾಷಣದ ಮೂಲಕ ಹೇಳಿರ್ತಾರೆ. ಆದ್ರೂ ನಾವು ಹಿಂದೂಗಳು ಅಂತ ನಮ್ಮ ಮನಸ್ಸಿಗೆ ಬರಬೇಕು ಅಂತಂದ್ರೆ ನಾವು ಎಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ, ಈ ರಾಮೋತ್ಸವನ ಮಾಡಬೇಕು ಅಂತ ಹಮ್ಮಿಕೊಂಡು ಈ ತರ ರಾಮೋತ್ಸವನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಇದ್ದು, ಗ್ರಾಮಸ್ಥರು, ಹಿರಿಯರು, ಮುಖಂಡರು ಎಲ್ಲರೂ ಇದ್ದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀ. ಊರಿನ ಯುವ ಮುಖಂಡರಾಗಿರ್ತಕ್ಕಂಥ ಧ್ರುವ ಚಾರಿಟಬಲ್ ಟ್ರಸ್ಟ್ ನ ನಾಗರಾಜ್ ಅವರು ಅಧ್ಯಕ್ಷರು, ಅವ್ರನ್ನ ನಾವು ಈ ರಾಮೋತ್ಸವದ ಸೆಟ್ಟನ್ನು ಹಾಕೋದಕ್ಕೆ ಕೇಳ್ಕೊಂಡ್ವಿ. ಅವರು ಬಂದು ತುಂಬಾ ಯಶಸ್ವಿಯಾಗಿ ಇಲ್ಲಿ ಹಾಕೊಟ್ಟಿದ್ದಾರೆ. ಅದೇ ರೀತಿ ಲವಕುಶ ಟ್ರಸ್ಟ್ ಅವರು ಸಹ ತುಂಬಾ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಊರಲ್ಲಿ ಈ ತರ ರಾಮೋತ್ಸವದ ಸೆಟ್ ಹಾಕೋದಕ್ಕೆ. ಅವ್ರಿಗೂ ಸಹ ಒಂದು ಧನ್ಯವಾದಗಳು ನಮ್ಮ ಊರಿನ ಕಡೆಯಿಂದ. ನಮ್ಮ ಊರಿನ ಯುವಕರು, ನಮ್ಮ ಊರಿನ ಎಲ್ಲಾ ಹಿರಿಯರು, ಕಿರಿಯರು ಎಲ್ಲರ ಮುಖಾಂತರನು ಅವ್ರನ್ನ ಒಂದು ಅಭಿನಂದಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಅಧ್ಯಕ್ಷರು, ಈ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ನಾಗರಾಜ್ ಅವರು ಬರಬೇಕಾಗಿತ್ತು. ದಯವಿಟ್ಟು ಅವರೆಲ್ಲೋ ಸ್ವಲ್ಪ ಕಾರ್ಯಕ್ರಮದಿಂದ ಹೋಗಿದ್ದಾರೆ. ಅವ್ರಿಗೂ ಅಷ್ಟೇ, ತುಂಬಾ ನಮ್ಮೂರಿನ ಯುವಕರೇ ಅವರು. ಅವ್ರು ನಮ್ಮೂರಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಒಂದು ಉತ್ಸಾಹತೆಯಿಂದ ಅವ್ರು ಬಂದು ಈ ಒಂದು ಸೆಟ್ನ ಹಾಕಿದ್ದಾರೆ. ಅವ್ರಿಗೂ ಸಹ ತುಂಬಾ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನಂದ್ರೆ, ಪ್ರತಿಯೊಬ್ಬ ಭಾರತೀಯ ಮತ್ತು ಪ್ರತಿಯೊಬ್ಬ ಹಿಂದುವಿನ ಕನಸು ಇದು. ಸುಮಾರು 500 ವರ್ಷಕ್ಕೂ ಹೆಚ್ಚಿಗೆ ಸುಮಾರು ಜನ ತಪಸ್ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ, ಅಯೋಧ್ಯೆಯಲ್ಲಿ ಬಂದ್ಬಿಟ್ಟು ರಾಮ ಜನ್ಮಭೂಮಿ, ಇಡೀ ವರ್ಲ್ಡಲ್ಲಿ ನಮಗೆ ಆದರ್ಶ ಪುರುಷ ಅಂತ ಇರೋದು ಬಂದ್ಬಿಟ್ಟು ಶ್ರೀರಾಮಚಂದ್ರರು. ಅಂತಹ ಮಹಾನ್ ವ್ಯಕ್ತಿಗಳ ಒಂದು ಜನ್ಮಸ್ಥಳವನ್ನೇ ಯಾರೋ ಕೆಡವಿ ನಮಗೆ ದಕ್ಕಿಸ್ಕೊಟ್ಟಿರಲಿಲ್ಲ. ಆ ಒಂದು ದಿನ ಇವತ್ತು ಒಂದು ಒಳ್ಳೆಯ ದಿನ ಬಂದಿದೆ. ಇವತ್ತಿನ ದಿನ ಅಯೋಧ್ಯೆಯಲ್ಲಿ ರಾಮ ವಿಗ್ರಹನ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಇಂಥ ಒಂದು ಶುಭ ಕಾರ್ಯದಲ್ಲಿ ದೇಶಾದ್ಯಂತ ಹಾಗೂ ವಿಶ್ವಾದ್ಯಂತ ಇವತ್ತು ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ಅಂಗವಾಗಿ ನಮ್ಮ ಒಂದು ಗುಜ್ಜನಹಳ್ಳಿ ಗ್ರಾಮದಲ್ಲಿ ಎಲ್ಲ ಯುವಕರಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಅದೇ ರೀತಿ ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟು ಮತ್ತು ಲವಕುಶ ಟ್ರಸ್ಟು ಅವರ ಒಂದು ಸಹಯೋಗದಲ್ಲಿ ಇವತ್ತಿನ ದಿನ ಇಲ್ಲಿ ಮೂರ್ತಿಗಳ ಒಂದು ಪ್ರತಿಷ್ಠಾಪನೆ ಥರ ಮಾಡಿ ಒಂದು ಸೆಟ್ ಹಾಕಿ, ಅದೇ ರೀತಿ ಸಂಜೆ ಪುಷ್ಪ ಪಲ್ಲಕ್ಕಿ ಮತ್ತು ಇವತ್ತು ಮಧ್ಯಾಹ್ನದಲ್ಲಿ ಅಭಿಷೇಕ ಮಾಡ್ತಾ ಇರ್ತೀವಿ. ಈ ಒಂದು ಖುಷಿ ಕ್ಷಣಕ್ಕೆ ಸಾಕ್ಷಿಯಾಗಿರುವಂತಹ ಎಲ್ಲ ಒಂದು ಗುಜ್ಜನಹಳ್ಳಿ ಗ್ರಾಮಸ್ಥರಿಗೂ ಒಂದು ಅಭಿನಂದನೆ ತಿಳಿಸುತ್ತಾ, ಮುಂದಿನ ದಿನಗಳಲ್ಲೂ ಇನ್ನೂ ವಿಜೃಂಭಣೆಯಿಂದ ಯಾವುದೇ ಒಂದು ಊರಿನ ಕಾರ್ಯಗಳನ್ನು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ಕೊಂತ, ಇದಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿರುವಂತಹ ಎಲ್ಲರಿಗೂ ವಂದಿಸುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.